ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಅದೃಶ್ಯ ರೂಪದಲ್ಲೂ ಜ್ಞಾನಯೋಗಾಶ್ರಮದಲ್ಲಷ್ಟೇ ಅಲ್ಲದೆ ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವಂಥ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪ ಅವರಿಗೆ ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಸಾಧು ಸಂತರಿಗೆ ಶ್ರದ್ಧೆಯ ನಮಸ್ಕಾರಗಳು. ಹಾಗೂ ಒಂದು ವರ್ಷ ಕಳೆದರೂ ಎಷ್ಟು ಬೇಗನೆ ಸಮಯ ಹೋಗುತ್ತೆ ನೋಡ್ರಿ, ಒಂದು ವರ್ಷ ಆಗ್ತಾ ಬಂತು ಅಂತ ಇವತ್ತಂಗೆ ಯೋಚನೆ ಮಾಡುವಾಗಲೇ ಅನ್ನಿಸ್ತಿತ್ತು, ಎಷ್ಟು ಬೇಗನೆ ಸಮಯ ಕಳೆಯುತ್ತೆ. ಅದಕ್ಕೋಸ್ಕರವೇ ಸಮಯ ಪ್ರಜ್ಞೆ ಬೇಕು ಅನ್ನೋದ್ರಿ, ಸಮಯ ಹೋಗೋದು ಗೊತ್ತಾಗೋಗಿಲ್ಲ, ಅದಕ್ಕೋಸ್ಕರವೇ ಸಮಯ ಪ್ರಜ್ಞೆ ಇರಬೇಕು ಅಂತ. ಆದರೆ ಆ ಒಂದು ವರ್ಷದ ಆ ಹೊತ್ತಿನಲ್ಲೂ ಕೂಡ ಎಷ್ಟು ಪ್ರೀತಿ ಮತ್ತು ಆಸ್ಥೆಯಿಂದ ಸಿದ್ದೇಶ್ವರ ಸ್ವಾಮೀಜಿಯವರ ನೆನಪುಗಳ ಕಾರ್ಯಕ್ರಮ ಅಂತ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಕೂಡ ಅಷ್ಟೇ ಶ್ರದ್ಧೆಯ ನಮಸ್ಕಾರಗಳು. ನಾನು ಯಾವಾಗಲೂ ಸಿದ್ದೇಶ್ವರಪ್ಪ ಅವ್ರ ಕಾರ್ಯಕ್ರಮಕ್ಕೆ ಕರೆದು ಮಾತನಾಡಿ ಎಂದಾಗ ಒಂದ್ ಮಾತು ಕೇಳ್ತಿದ್ದೆ ರೀ ಎಲ್ರಿಗೂ. ಅವ್ರು ಬಹಳ ಪ್ರೀತಿಯಿಂದ ಕರೆದು ಬಿಡ್ತಿದ್ರು. ಅನೇಕ ಬಾರಿ ಅವರ ಮಾತು ಕೇಳಬೇಕು ಅಂತ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋದವನು ಅಪ್ಪವ್ರ ಕಾರ್ಯಕ್ರಮ ಇದೆ ಅಂತ ಗೊತ್ತಾದ್ರೆ ಗೊತ್ತಾಗದಂತೆ ಸೈಡಲ್ಲಿ ಬಂದು ಕೂತಿರ್ತಿದ್ದೆ ನಾನು. ಅವ್ರು ನೋಡಿದ್ರೆ ಮುಗ್ದೆ ಹೋಯ್ತು, ಇಲ್ಲಿ ಬಾ ಅಂತ ಕರೆಯೋರು, ಮಾತನಾಡು ಅಂತ ಹೇಳೋರು. ನನ್ಗೆ ಗೊತ್ತಿರ್ತಿತ್ತು ಮಂದಿ ಬರೋದು ಅವ್ರ ಮಾತು ಕೇಳಲಿಕ್ಕೆ, ನಮ್ಮ ಮಾತು ಯಾರು ಯಾರು ಬೇಕು, ಅಪ್ಪ ಅವ್ರ ಮಾತು ಕೇಳಬೇಕು ಅಂತ ಬರೋದು. ನಾನು ಹೇಳ್ತಿದ್ದೆ, ಸ್ವಾಮೀಜಿ ಇಳಿದ ಮೇಲೆ ಹೊಡಿತಾರೆ ನನ್ಗೆ, ಈಗ ಸುಮ್ಮನೆ ಇರ್ತಾರೆ ನಿಮ್ ಮಾತು ಕೇಳಿ ಅಂತ, ನೀವು ಹೇಳಿ ಅಂದಾಗ ಸುಮ್ಮನೆ ಇರ್ತಾರೆ ಅಂತ. ಅವ್ರು ಇಲ್ಲ ಇಲ್ಲ ಮಾತಾಡ್ರಿ ಅಂತ ಹೇಳ್ತಿದ್ರು. ಮಾತಾಡುವಾಗ ನಾನು ಒಂದ್ ಮಾತು ಕೇಳ್ತಿದ್ದೆ, ನಾನ್ ಮಾತಾಡ್ತಿಲ್ಲ ರೀ, ಅಪ್ಪ ಅವ್ರು ಹೇಳಿದ್ರಿಂದ ಮಾತಾಡ್ತಿರೋದು, ಆಮೇಲೆ ಹೊಡಿಬಾರದ್ರಲ್ಲಿ ಯಾರು, ಅವರ ಆಜ್ಞೆಯನ್ನ ಪರಿಪಾಲಿಸೋದಷ್ಟೇ ಕೆಲಸ ಅಂತ. ಅವರ ಸಾನ್ನಿಧ್ಯ ಕೊಟ್ಟಿರೋ ವಿಷಯ ಬೇರೆ, ಆದ್ರೆ ಅಪ್ಪ ಅವರು ವಿಚಾರ ಹೇಳ್ತಾ ಇರುವಾಗ ಮೈ ಮರೆಯೋದು ಸಹಜ. ಅವರ ಸಾನ್ನಿಧ್ಯ ಹೆಂಗಿರ್ತಿತ್ತು ಅಂತಂದ್ರೆ, ಆ ಕೆಲವೊಂದ್ಸಲ ಹೇಳ್ತಾರಲ್ರಿ, ಮನುಷ್ಯ ಶಾಂತಿಗೋಸ್ಕರ ಪ್ರಯತ್ನ ಪಡಬೇಕು, ಕಣ್ಮುಚ್ಚಿದ್ರೆ ನೂರಾರು ಸಂಗತಿಗಳು ಕಾಣ್ತವೆ, ಅದನ್ನ ಹೋಗಲಾಡಿಸಿಕೊಳ್ಬೇಕು ಅಂತೆಲ್ಲ ದೊಡ್ಡ ದೊಡ್ಡವ್ರು ಹೇಳೋದ್ ಕೇಳಿದೀನಿ. ಆದ್ರೆ ಸಿದ್ದೇಶ್ವರಪ್ಪ ಅವ್ರ ಜೊತೆಯಲ್ಲಿ ನಿಂತಾಗ ಶಾಂತಿ ಅನ್ನೋದನ್ನ ಹುಡುಕಬೇಕಾದ ಪ್ರಮೇಯ ಇರಲಿಲ್ಲ, ಸಹಜವಾಗಿ ಶಾಂತಿ ಇರ್ತಿತ್ತು ಅಂತ ನಾನು ಅನುಭವಿಸಿದ್ರಿ. ಗೊತ್ತಿಲ್ಲ ನನಗೆ ಯಾರ್ಯಾರಿಗೆ ನಾನು ಹೇಳೋದು ಸತ್ಯ ಅನ್ಸುತ್ತೋ ಬೇರೆ ಅನ್ಸುತ್ತೋ ಗೊತ್ತಿಲ್ಲ, ನನಗಂತೂ ಅನುಭವ ಇದೆ. ಅದು ಸಿದ್ದೇಶ್ವರಪ್ಪ ಅವರ ಸಾನ್ನಿಧ್ಯದ ಪ್ರಭಾವ ಅಂತ. ಅವ್ರ ಜೊತೆ ಕಾಲ ಕಳೆಯೋದು, ಅವ್ರ ಮಾತನ್ನು ಕೇಳೋದು ಬಹಳ ವಿಶೇಷವಾದ್ದು. ಎಲ್ಲಕ್ಕಿಂತ ಹೆಚ್ಚು ಏನು ಅಂತಂದ್ರೆ, ನೀವೇನೋ ಧಿಮಾಕನಿಂದ ಅಹಂಕಾರದಿಂದ ಸಿದ್ದೇಶ್ವರಪ್ಪ ಅವ್ರ ಹತ್ರ ಬಂದು ಏನೋ ಹೇಳಿದ್ರೆ, ಐದು ನಿಮಿಷ ಅವ್ರ ಜೊತೆ ಮಾತಾಡಿದ್ರೆ ನಿಮ್ಮ ಅಹಂಕಾರವನ್ನೆಲ್ಲ ಇಳಿಸಿ ಹೊಸ ಯೋಚನೆ ತಲೆ ಕೊಟ್ಟು ಕಳಿಸ್ತಿದ್ರು.
ಅದು ಅನುಭವ ಇದೆ ರೀ ನನಗೆ. ನಾನು ಬಹಳ ಬಾರಿ ಏನೇನ್ ಮಾತನಾಡಿದ್ದೀನೋ ಅವ್ರ ಎದುರುಗಡೆ ಏನೋ ಅಂದ್ಕೊಂಡ್ ಬಂದಿರ್ತಿದ್ದೆ, ಅವ್ರ ಜೊತೆ ಒಂದು ವಾಕಿಂಗ್ ಮುಗಿಯೋದ್ರ ಒಳಗೆ ನೀನ್ ಅಂದ್ಕೊಂಡಿದ್ ಸರಿಯಲ್ಲ, ಅದಕ್ಕೆ ಹಿಂಗೊಂದ್ ಸರಿಯಲ್ಲ ಅಂತ ಹೇಳ್ತಿರ್ಲಿಲ್ಲ ಅವರು. ಅವ್ರು ಹೇಳೋ ವಿಚಾರ ಹೆಂಗಿರ್ತಿತ್ತು ಅಂತಂದ್ರೆ, ಅಯ್ಯೋ ಈ ದಿಕ್ಕಲ್ಲಿ ಯೋಚನೆ ಮಾಡಿರ್ಲಿಲ್ವಲ್ಲ ನಾನು, ಇದು ಕರೆಕ್ಟ್ ಆಗಿದೆ ಅಂತ ಯೋಚನೆ ತಲೆಗೆ ತಗೊಂಡು ಹೋಗುವಂತೆ ಮಾಡ್ತಿದ್ರು ಸಿದ್ದೇಶ್ವರಪ್ಪ. ಅದು ಬಹಳ ವಿಶೇಷವಾಗಿರುವಂತ ಕೆಲಸ ಅವರದ್ದು. ಇನ್ನೂ ದೊಡ್ಡದ್ದು ಏನ್ ಗೊತ್ತೇನ್ರಿ, ದೊಡ್ಡ ದೊಡ್ಡವರಿಗೂ ಇಲ್ಲದೆ ಇರುವಂತ, ಇವತ್ತು ಯಾರನ್ನ ದೊಡ್ಡವರು ಅಂತ ಕರಿತೀವೋ ಅವ್ರಿಗೂ ಇಲ್ಲದೆ ಇರುವಂತ ಒಂದು ಅಪರೂಪದ ಗುಣ ಅಪ್ಪ ಅವ್ರದ್ದು ಏನು ಅಂತಂದ್ರೆ, ಅವರು ಮಾತನಾಡಿದ್ರು ನಿಜ, ಪ್ರತಿದಿನ ಪ್ರವಚನ ಇರ್ತಿತ್ತು, ಆದರೆ ಎಷ್ಟೊತ್ತು ಪ್ರವಚನ ಮಾಡ್ತಿದ್ರೋ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೇಳ್ತಿದ್ರು. ಸಂಜೆ ಆದ್ರೆ ಜನ ಮಾತಾಡೋದನ್ನ ಕೇಳ್ತಿದ್ರು, ಮಾತಾಡಿಸಿ ಅವ್ರು ಕೇಳ್ಕೊಂಡು ಕೂತಿರ್ತಿದ್ರು. ಅವ್ರಿಗೆಲ್ಲ ಗೊತ್ತಿರ್ಲಿಲ್ಲ ಅಂತೇನಿರ್ಲಿಲ್ಲ ರೀ. ನಾನು ನೀವು ಏನ್ ಮಾತಾಡ್ತೀವೋ ಅದೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಆದ್ರೆ ಬೇರೆಯವ್ರು ಹೇಳೋದನ್ನ ಕೇಳುವ ಒಂದು ಪ್ರಕ್ರಿಯೆ ಇತ್ತಲ್ಲ, ಅದು ಅಪ್ಪ ಅವರಲ್ಲಿ ವಿಶೇಷವಾಗಿದ್ದಿದ್ದದ್ದು. ಬಹುಶಃ ದೇವರು ಅಂದ್ರೆ ಹೆಂಗಿರ್ತಾರೆ ಅನ್ನೋದಕ್ಕೆ ನಮ್ ಕಣ್ಣೆದುರಿಗೆ ಒಂದು ಅದ್ಭುತವಾಗಿರುವಂತ ಉದಾಹರಣೆಯಾಗಿ ಸಿದ್ದೇಶ್ವರಪ್ಪ ಅವರಿದ್ರು ಅಂತ. ಹಿಂಗಾಗಿ ವಿಜಯಪುರದವ್ರನ್ನ ಅಥವಾ ಬಿಜಾಪುರದವ್ರನ್ನ ಕಂಡ್ರೆ ನಮಗೊಂದು ಹೊಟ್ಟೆ ಉರಿ ಯಾವಾಗ್ಲೂ ಇದೆ. ಯಾಕೆ ಅಂತಂದ್ರೆ ದೇವ್ರ ಜೊತೆ ಸದಾ ಇರ್ಬೋದಿತ್ತಲ್ರಿ ನೀವು. ನಾವಾದ್ರೆ ಬೇಕು ಅಂತ ಬಯಸಿ ಬರ್ಬೇಕಾಗಿತ್ತು, ನಿಮ್ಗೆ ದೇವ್ರ ಜೊತೆ ಸದಾ ಇರುವಂತ ಅವಕಾಶ ಸಿಕ್ಕಿತ್ತು. ಆದ್ರೆ ಯಾರು ಸದಾ ಇರ್ತಾರೋ ಅವ್ರಿಗೊಂದು ಸಮಸ್ಯೆ ಇದೆ ರೀ, ಅವ್ರಿಗೆ ನಾವಿರೋ ದೇವ್ರು ಅಂತ ಗೊತ್ತೇ ಆಗಂಗಿಲ್ಲ. ಅದೊಂದು ಪ್ರಾಬ್ಲಮ್ ಇದೆ. ದೂರದಲ್ಲಿರೋರ್ಗೆ ಏನ್ ಲಾಭ ಅಂದ್ರೆ, ನೋಡಿದ ತಕ್ಷಣ ಇವ್ರು ದೇವ್ರು ಅಂತ ಗೊತ್ತಾಗತ್ತೆ. ಹತ್ತಿರದಲ್ಲಿರೋರ್ಗೆ ನಮ್ ಜೊತೆಯಲ್ಲೇ ಇರ್ತಾರಲ್ಲ, ಏನ್ ದೇವ್ರು ಅಂತ ಅನ್ಕೊಂಡಿರ್ತೀವಿ. ಎಲ್ಲಾ ದೇವರನ್ನು ಎಲ್ಲರನ್ನೂ ಕಳ್ಕೊಂಡಾಗ್ಲೇ ಅವ್ರ ಬೆಲೆ ಗೊತ್ತಾಗೋದು ಅನ್ನೋದಕ್ಕೆ ಅಪ್ಪ ಅವರು ತುಂಬಾ ದೊಡ್ಡ ಸಾಕ್ಷಿ ಅಂತ ನನ್ಗನ್ಸುತ್ತೆ. ಇವತ್ತು ಅವರ ನೆನಪಿನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾವತ್ತೂ ನಾವು ಬರೋ ತರ ಇರಬಾರ್ದಿತ್ತು, ಅವ್ರು ಯಾವಾಗ್ಲೂ ನಮ್ಮ ನಡುವೆ ಹಾಗೆ ಇರೋ ತರ ಇರಬೇಕಿತ್ತು. ಆದ್ರೆ ಕಾಲವನ್ನ ಯಾರು ತಡೆಯೋಕೆ ಸಾಧ್ಯ? ಕಾಲವನ್ನ ಮೀರೋದಕ್ಕೆ ಯಾರು ಸಾಧ್ಯ? ಸಿದ್ದೇಶ್ವರಪ್ಪ ಅವರು ಕೂಡ ಅದನ್ನು ಯಾವತ್ತೂ ಮೀರಲಿಲ್ಲ. ಇವತ್ತು ಕಾಲದ ಕುರಿತಂತೆ ಮಾತನಾಡ್ಲಿಕ್ಕೆ, ಸ್ವಚ್ಛತೆಯ ಕುರಿತಂತೆ ಮಾತನಾಡ್ಲಿಕ್ಕೆ ಸ್ವಾಮೀಜಿ ಬಂದಿದ್ದಾರೆ. ಅವರು ಸ್ವಚ್ಛತೆಯ ವಿಚಾರದಲ್ಲಿ ಅತ್ಯದ್ಭುತವಾಗಿರುವಂತ ಕೆಲಸವನ್ನ ಮಾಡಿರುವರು. ನೀವು ಕೇಳ್ತಾ ಕೇಳ್ತಾ ಮೋಹಿತರಾಗ್ಬಿಡ್ತೀರಿ, ಏನು ಅದ್ಭುತವಾದ ಕೆಲಸ ಅಂತ. ಹೀಗಾಗಿ ಕಾಲದ ಕುರಿತಂತೆ ಒಂದಷ್ಟು ನನಗೆ ಗೊತ್ತಿಲ್ಲ ಬಹಳ, ಅಪ್ಪ ಅವರು ನೋಡಿ ಕಲ್ತಿರುವಂತ ಕೆಲವು ಸಂಗತಿಗಳನ್ನ ನಿಮ್ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀನಿ. ಕಾಲ ಒಂದು ವಿಶಿಷ್ಟವಾಗಿರುವಂತ ಸಂಗತಿ, ಅದು ಯಾರಿಗೂ ಕಾಯೋದಿಲ್ಲ. ಅದು ತನ್ನ ಪಾಡಿಗೆ ತನ್ನ ಕೆಲಸ ಮಾಡುತ್ತೆ. ನಾವು ಕಾಲದ ಹಿಂದೆ ಓಡ್ಬೇಕಷ್ಟೆ. ಈ ಗಡಿಯಾರ ಇದೆ, ನಾನು ಮಾತಾಡ್ತಾ ಇರ್ತೀನಿ, ಚೆನ್ನಾಗಿದೆ ಅಂತಂದ್ರೆ ನಿಲ್ಲೋದಿಲ್ರಿ ಅದು. ಅದು ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ನಾನು ಗಡಿಯಾರವನ್ನು ಅನುಸರಿಸಿ ಮುಂದೆ ಇರೋರ್ಗೆ ಮಾತನಾಡ್ಲಿಕ್ಕೆ, ನನ್ನ ಬಿಡ್ಲಿಕ್ಕೆ ನನ್ನ ಕಾಲ ಎಷ್ಟು ಅಂತ ನಾನು ನೋಡ್ಕೊಂಡು ಮಾತನಾಡ್ಬೇಕೇ ಹೊರತು ಕಾಲ ಯಾವತ್ತೂ ಯಾರಿಗೂ ಕಾಯೋದಿಲ್ಲ. ಅದು ಯಾರಿಗೂ ಅಂತಂದ್ರೆ ನನಗೆ ನಿಮ್ಗೆ ಅಲ್ರಿ, ಅದು ರಾಮನನ್ನೂ ಕಾಯಲಿಲ್ಲ, ಅದು ಕೃಷ್ಣನನ್ನೂ ಕಾಯಲಿಲ್ಲ, ಅದು ಶಿವನನ್ನೂ ಕಾಯಲಿಲ್ಲ. ಶಿವನನ್ನೇ ಕಾಲ ಅಂತ ಕರೀತಾರೆ, ಅವನೇ ಕಾಲ ಅಂತ ಹೇಳ್ತಾರೆ. ಆದ್ರೆ ಯಾರನ್ನೂ ಕಾಯದೆ ನಿರಂತರವಾಗಿ ಕಾಲ ತನ್ನ ಪಾಡಿಗೆ ತಾನು ಹೋಗ್ತಿರತ್ತೆ. ಕಾಲ ಸಿರಿವಂತ ಬಂದ ಅನ್ನೋ ಮಾತ್ರಕ್ಕೆ ಇವನಿಗೆ ಸ್ವಲ್ಪ ಕಾಲ ಜಾಸ್ತಿ ಕೊಡೋಣ ಅಂತ ಅನ್ಕೊಳ್ಬೇಕು. ತುಂಬಾ ಬಡವ ಇದ್ದಾನೆ, ಇವನಿಗೇನಕ್ಕೆ ಕಾಲ ಜಾಸ್ತಿ ಬೇಕು ಅಂತನೂ ಕೇಳೋದಿಲ್ಲ. ಯಾರಾದ್ರೂ ಒಬ್ಬ ಪೊಲಿಟಿಕಲ್ ಲೀಡರ್ ಬಂದ್ರು ಅಂತ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ದೊಡ್ಡ ಪೊಲಿಟಿಕಲ್ ಲೀಡರ್ ಅವ್ರು ಬಂದ್ರಲ್ಲ, ಅವ್ರಿಗೆ ಸ್ವಲ್ಪ ಕಾಲ ಕೊಡೋಣ ಅಂತ ಕಾಲ ಅಂದ್ಕೊಳ್ಳೋದಿಲ್ಲ. ಕಾಲ ಯಾವತ್ತು ತನಗೇನ್ ಅನ್ಸುತ್ತೋ ಅದನ್ನ ಮಾತ್ರ ಮಾಡುವಂಥದ್ದು. ಯಾಕೆ ಕಾಲ ಹಿಂಗ್ ಮಾಡಿದೆ ಅಂತಂದ್ರೆ, ಕಾಲವನ್ನ ಮೀರದಂತೆ ಪ್ರಕೃತಿ ತನ್ನನ್ನು ತಾನು ರೂಪಿಸಿಕೊಂಡು. ಸಿದ್ದೇಶ್ವರಪ್ಪ ಅವರು ಪ್ರಕೃತಿಯನ್ನು ಬಿಟ್ಟು ಯಾವತ್ತೂ ಮಾತಾಡಿದ್ದೇ ಇಲ್ಲ. ಹಿಂಗಾಗಿ ನಾನು ಅದೇ ಉದಾಹರಣೆ ತಗೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಬೆಳಿಗ್ಗೆ ನಾನು ಏಳೋ ತಡ ಆಯ್ತು ಅಂತ ಪಾಪ ಚಕ್ರವರ್ತಿ ಇನ್ನೂ ಎದ್ದಿಲ್ಲ, ಇನ್ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಸೂರ್ಯ ಲೇಟಾಗಿ ಬಂದಿದ್ ನೋಡಿದ. ಸೂರ್ಯ ಯಾವತ್ತೂ ಲೇಟಾಗಿ ಬರ್ಲಿಲ್ಲ ರೀ. ಅವನು ಅವನ ಸಮಯಕ್ಕೆ ಸರಿಯಾಗಿ ಬರ್ತಾನೆ. ಪಾಪ ಎಲ್ಲ ಜ್ಞಾನ ಯೋಗಾಶ್ರಮದಲ್ಲಿ ಕೂತಿದ್ದಾರೆ, ಇವತ್ತು ಇನ್ ಸ್ವಲ್ಪ ಹೊತ್ತು ಬೆಳಕಿರ್ಲಿ ಅಂತ ಲೇಟಾಗೂ ಹೋಗಲ್ರಿ ಅವನು. ಅವನು ತನ್ನ ಪಾಡಿಗೆ ತನ್ನ ಸಮಯ ಬಂದಾಗ ಮುಳುಗ್ತಾನೆ, ಮತ್ತೆ ಬೆಳಿಗ್ಗೆ ಏಳ್ತಾನೆ. ಈ ನಿರಂತರತೆ ಇದೆಯಲ್ಲ, ಎಲ್ಲಿ ಈ ನಿರಂತರತೆ ಕಾಲಕ್ಕೆ ತಕ್ಕಂತೆ ನಡೆಯುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅಂತ ಅರ್ಥ ಆಯ್ತು. ಯಾಕೆ ಸಿದ್ದೇಶ್ವರಪ್ಪ ಅವ್ರನ್ನ ದೇವರು ಅನ್ನೋದಕ್ಕೆ ಮೊದಲನೇ ಕಾರಣವೇ ಕಾಲವನ್ನ ಎಂದಿಗೂ ಮೀರಿದ್ದಿಲ್ಲ ಅವರು. ನಾನು ನಮ್ಮ ದಕ್ಷಿಣ ಭಾಗದಲ್ಲಿ ಬಹಳ ಜನರಿಗೆ ಸಿದ್ದೇಶ್ವರಪ್ಪ ಅವ್ರ ಪರಿಚಯ ಇಲ್ಲ, ಮಂಗಳೂರು ಭಾಗ, ಕಾರವಾರದ ಭಾಗದಲ್ಲಿ ಗೊತ್ತಿಲ್ಲ. ಅವ್ರ ದೇಹ ತ್ಯಾಗ ಆದ ನಂತರ ಬಹಳ ಜನ ನನಗೆ ಹೇಳಿದ್ರು, ಇಂಥ ಅದ್ಭುತ ವ್ಯಕ್ತಿ ನಮ್ಗೆ ಗೊತ್ತೇ ಆಗ್ಲಿಲ್ಲ, ಗೊತ್ತಿದ್ರೆ ಹೋಗಿ ನೋಡ್ಕೊಂಡು ಬರ್ತಿದ್ವಿ ಅಂತ. ನಾನು ಅವ್ರಿಗೆ ಬಹಳ ಬಾರಿ ಹೇಳ್ತಿದ್ದೆ, ಅವ್ರು ಎಂಥವ್ರು ಅಂತಂದ್ರೆ, ಅವ್ರು ಬಂದು ಉಪನ್ಯಾಸ ಶುರು ಮಾಡಿದ್ರೆ ನೀವು ಟೈಮ್ ಸೆಟ್ ಮಾಡ್ಕೊಂಡ್ರೆ ಅವ್ರ ಉಪನ್ಯಾಸ ನಿಲ್ಲಿಸಿದಾಗ ಕರೆಕ್ಟ್ ಒಂದು ಗಂಟೆ ಆಗಿರ್ತಿತ್ತು. ಐದ್ ನಿಮಿಷ ಹತ್ತು ನಿಮಿಷ ಆ ಕಡೆ ಈ ಕಡೆ ಹೆಚ್ಚಿಲ್ಲ ರೀ. ಇವತ್ತು ತುಂಬಾ ಚೆನ್ನಾಗಿ ಕೇಳ್ತಿದ್ದಾರೆ ಜನ ಅಂತ ಒಂದ್ ನಿಮಿಷ ಜಾಸ್ತಿ ಮಾತಾಡ್ಲಿಲ್ಲ ಅವರು. ಇವತ್ತು ಯಾರೋ ಜನ ಎದ್ದೋಗ್ತಿದ್ದಾರೆ ಅಂತ ಒಂದ್ ನಿಮಿಷ ಬೇಗ ಮುಗಿಸ್ಲಿಲ್ಲ. ಆ ಟೈಮ್ ಹೆಂಗಿರ್ತಿತ್ತು ಅಂತಂದ್ರೆ, ನಾನು ಬಹಳ ಜನ ಗಾಂಧೀಜಿಯವ್ರ ಬಗ್ಗೆ ಹೇಳೋದನ್ನ ಕೇಳ್ತಿದ್ದೆ. ಗಾಂಧೀಜಿಯವರು ಸಭೆಗೆ ಬರುವಾಗ ಸಭೆಗೆ ಎಲ್ಲರೂ ಕೂತಿರ್ತಿದ್ರಂತೆ. ಸಭೆಗೆ ಅವ್ರು ಬರ್ತಿದ್ದಾರೆ ಅನ್ನೋ ಸೌಂಡು ಅವರ ಕಟ್ಟಿಗೆಯತ್ತ ಸದ್ದಿಂದ ಗೊತ್ತಾಗ್ತಿತ್ತಂತೆ. ಟಕ್ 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 ಅಂತ ಊರಿಕೊಂಡು ಬರ್ತಿದ್ರಂತೆ. ಹುಬ್ಳಿಲಿ ಒಬ್ರು ಹಿರಿಯರು ಹೇಳಿದ್ರು, ನಾನು ಕಾಲೇಜಲ್ಲಿ ಹೋದಾಗ ಗಾಂಧೀಜಿ ಭಾಷಣ ಕೇಳಲಿಕ್ಕೆ ಹೋಗ್ತಿದ್ದೆ ಮುಂಬೈನಲ್ಲಿ, ಅವ್ರು ಬಂದಾಗ ನಾವು ಟೈಮ್ ಸೆಟ್ ಮಾಡ್ಕೊಳ್ತಿದ್ವಿ. ಗಾಂಧೀಜಿಯವರು ಬಂದಾಗ ಟೈಮ್ ಸೆಟ್ ಮಾಡ್ಕೊಳ್ತಿದ್ವಿ, ಕರೆಕ್ಟ್ ಟೈಮಿಗೆ ಬರ್ತಿದ್ರು ಅವರು. ಒಂದು ದಿನ ಹೆಚ್ಚು ಕಡಿಮೆ ಆಗಿದ್ದನ್ನ ನಾವು ನೋಡ್ಲಿಲ್ಲ ಅಂತ. ಅಂದ್ರೆ ಕಾಲಕ್ಕೆ ಅಷ್ಟು ಮರ್ಯಾದೆಯನ್ನ ಕೊಟ್ಟವ್ರು ಯಾರಿದ್ದಾರೋ ಅವರು ಭಗವಂತ ಸಮ, ಭಗವಂತನ ಸಮಾನ ಅಂತ. ಮತ್ತು ಎಲ್ಲಿ ಕಾಲಕ್ಕೆ ತಕ್ಕಂತೆ ನಿರಂತರವಾಗಿ ನಡೀತಿರುತ್ತೋ ಅಲ್ಲಿ ದೇವರಿರ್ತಾರೆ. ನಾನು ನೀವು ಹೇಗೆ ಅಂತಂದ್ರೆ, ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಏಳಬೇಕು ಅಂತ ಇವತ್ತು ನಿಶ್ಚಯ ಮಾಡಿದ್ರೆ ನಾಳೆ ಬೆಳಗ್ಗೆ ಒಂದಿನ ಹೇಳ್ಬೋದ್ರಿ, ಎರಡನೇ ದಿನ ಸ್ವಲ್ಪ ಟ್ರೈ ಮಾಡಿದ್ರೆ ಹೇಳ್ಬೋದ್ರಿ, ಮೂರನೇ ದಿನ ಏನೋ ದೊಡ್ಡ ಸಂಕಲ್ಪ ಇದ್ರೆ ಹೇಳ್ಬೋದೇನೋ, ನಾಲ್ಕನೇ ದಿನ ನಿಧಾನ ಆರು ಗಂಟೆ ಇದ್ದಿದ್ದು ಆರು ಐದ್ರಿ, ಆರು ಕಾಲು, ಆರೂವರೆ, ಆಮೇಲೆ ಗೊತ್ತಿಲ್ಲ ನಮ್ಗೆ ಅದು ಹೆಂಗಾಗುತ್ತೋ ಹಂಗೆ. ಯಾವಾಗ ಹೇಳ್ಬೇಕು ಅಂತ ಎಬ್ಬಿಸುತ್ತೋ ಆಗ ಮಾತ್ರ ಹೇಳೋದು. ಅಂದ್ರೆ ನಿರಂತರತೆ ಇಲ್ಲ, ಯಾಕೆಂದ್ರೆ ದೇವರಿಲ್ಲ ಇಲ್ಲಿ ಅಂತ.
ನಮ್ಮ ಮೂಲಕ ದೇವರು ಕೆಲಸ ಮಾಡ್ಲಿಲ್ಲ. ಯಾರ ಮೂಲಕ ದೇವರು ಕೆಲಸ ಮಾಡ್ತಾರೋ ಅಲ್ಲಿ ಕಾಲದ ಪರಿಪಕ್ವತೆ ಇರುತ್ತೆ ಅನ್ನೋದಕ್ಕೆ ನಾವು ಇಡೀ ಪ್ರಕೃತಿಯನ್ನು ನೋಡಿದ್ರೆ ಗೊತ್ತಾಗತ್ತೆ. ಒಂದ್ಸಲ ಒಬ್ಬ ಪ್ರೊಫೆಸರ್ ನನ್ಗೆ ಹೇಳಿದ್ರು, ತೀರ್ಥಹಳ್ಳಿ ಹತ್ರ ಒಂದ್ ಜಾಗ ಇದೆ, ಶಿವಮೊಗ್ಗ ಹತ್ರ, ನವಿಲುಕಲ್ಲು ಗುಡ್ಡ ಅಂತ. ಆ ಗುಡ್ಡದ ಮೇಲೆ ಬೆಳಗ್ಗೆ ಹೋಗಿ ಕೂತ್ಕೊಳ್ಳಿ ಚಕ್ರವರ್ತಿಯವರೇ, ಪ್ರಕೃತಿ ನಿಮ್ಗೆ ತುಂಬಾ ಸುಂದರವಾಗಿ ಕಾಣುತ್ತೆ ಅಂತ. ಬೆಳಗ್ಗೆ ಎಷ್ಟು ಗಂಟೆಗೆ ಅವ್ರು ಹೇಳಿದ್ದು? ಮೂರು ಗಂಟೆಗೆ ಕೂತ್ಕೊಳ್ಳಿ ಅಂತ. ನಾನು ಎದ್ನೋ ಬಿದ್ನೋ ಅಂತ ಬೆಳಗ್ಗೆ ಮೂರುವರೆಗೆ, ಅರ್ಧ ಗಂಟೆ ಹಾಗೂ ಲೇಟ್ ನನಗೆ, ಮೂರುವರೆಗೆ ಹೋಗಿ ಕೂತೆ, ಶಾಂತವಾಗಿತ್ತು ಎಲ್ಲ. ನಾನು ಇದೇ ಪ್ರಕೃತಿ ಬಗ್ಗೆ ಅವ್ರು ಹೇಳ್ತಾರೆ ಅನ್ಕೊಂಡ್ರೆ ಮೂರುವರೆ ಮೂರು ಮುಕ್ಕಾಲಷ್ಟು ಹೊತ್ತಿಗೆ ಒಂದಷ್ಟು ಕೀಟಗಳು ಸದ್ದು ಮಾಡ್ಲಿಕ್ಕೆ ಶುರು ಮಾಡ್ತು. ಈ ಸದ್ದು ಎಷ್ಟು ಜೋರಾಯ್ತು ಅಂತಂದ್ರೆ ನನ್ ಕಿವಿ ತೂತಾಗ ಹೋಗ್ಬಿಡುತ್ತೇನೋ ಅನ್ನೋ ಅಷ್ಟರ ಮಟ್ಟಿಗೆ ಜೋರಾಯ್ತು. ಸದ್ದು ನಿಂತೋಯ್ತು. ಒಂದ್ ಇಪ್ಪತ್ತು ನಿಮಿಷ ಇರ್ಬೋದು. ಅದಾದ್ಮೇಲೆ ಒಂದೇ ಬಗೆಯ ಪಕ್ಷಿಗಳು ಚಿಲಿಪಿಲಿ ಗುಡ್ಲಿಕ್ಕೆ ಶುರು ಮಾಡಿದ್ವು. ಒಂದ್ ಐದು ಹತ್ತು ನಿಮಿಷ ಆ ಪಕ್ಷಿಗಳು ಚಿಲಿಪಿಲಿ ಗುಡೋದು, ಅದು ಅದು ಮುಗಿದೋಯ್ತು. ಇನ್ನೊಂದ್ ತರದ ಪಕ್ಷಿಗಳು, ಮತ್ತೊಂದ್ ತರದ ಪಕ್ಷಿಗಳು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಪಕ್ಷಿಗಳು ಕೂಗೋದು ಎಲ್ಲ ಕೇಳಿಸ್ಕೊಳ್ತಿದ್ದೆ ನಾನು. ನನಗೆ ಆಗ ಗೊತ್ತಾಯ್ತು ಇದು ಏಳೋ ಟೈಮ್ ಇವುಗಳದ್ದು ಅಂತ. ಬೆಳಗ್ಗೆ ಮೂರುವರೆಗೆ ಮೊದಲು ಕೀಟಗಳು ಹೇಳ್ತವೆ. ಕೀಟಗಳು ಎದ್ದು ಹೋದ್ಮೇಲೆ ಒಂದ್ ತರದ ಪಕ್ಷಿ ಹೇಳುತ್ತೆ, ಅದು ಎದ್ದು ಹೋದ್ಮೇಲೆ ಮತ್ತೊಂದ್ ತರದ ಪಕ್ಷಿ ಖೋ ಕೊಟ್ಟಂಗೆ ಒಂದಾದ್ಮೇಲೆ ಒಂದು ಹೇಳುತ್ತೆ. ಈ ಪಕ್ಷಿಗಳ ಲಿಸ್ಟ್ ಅಲ್ಲಿ ಕೊನೆಯ ಸದ್ದು ಯಾರ್ದು ಗೊತ್ತೇನ್ರಿ? ಕೋಳಿ. ನಾವೇನ್ ಹೇಳಿದ್ದೀವಿ ಅಂದ್ರೆ ಕೋಳಿ ಕೂಗ್ದಾಗ ಹೇಳ್ಬೇಕು ಅಂತ. ಇಡೀ ಪ್ರಕೃತಿ ಎದ್ದು ಕೊನೆಯ ಪಕ್ಷಿ ಯಾವ್ದು ಹೇಳುತ್ತೋ ಅದಾದ್ಮೇಲೆ ನಾನು ಹೇಳೋದು. ಮತ್ತು ಮನುಷ್ಯ ಎದ್ದ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ ಹಾರ್ನ್ ಶುರು ರೀ, ಪೀ ಪ್ಯಾ ಶುರು. ಮನುಷ್ಯ ಎದ್ದ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ದೊಡ್ಡದಾಗಿ ಮ್ಯೂಸಿಕ್ ಶುರು. ಇಡೀ ಪ್ರಕೃತಿಯ ವಾತಾವರಣವನ್ನ ಅವನು ಕೆಡಿಸಿ ಬಿಡ್ತಾನೆ. ಆದ್ರೆ ಪ್ರಕೃತಿ ಮಾತ್ರ ಎಂದೂ ಇದನ್ನ ದಾಟಿದ್ದಿಲ್ಲ ಅಂತ.